ಸಮಸ್ಯೆನೇ ಇಲ್ಲಪ್ಪ, ನೀವೇ ಎಲ್ಲ ಹೇಳ್ತಾ ಹೋದರೆ ಹೆಂಗಾಗುತ್ತೆ? ಈಗ ಯಾರೋ ಯಾರ್ದೋ ಮನೆಗೆ ಹೋದರೆ ಅಂದರೆ ಅದಕ್ಕೊಂದು ಸುದ್ದಿ ಮಾಡ್ತೀರಾ.
ಸರ್, ಒಬ್ಬರು ಇಬ್ಬರು ಹೋದರೆ ಓಕೆ ಸರ್.
ಯಾರು ಏನೋ ಹೋಗ್ತಾರ್ರೀ, ಕೆಲಸ ಇರುತ್ತೆ ಹೋಗ್ತಾರೆ. ಈಗ ನಾವು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಾವು ಒಂದು ಐದು ಜನ ಮಂತ್ರಿಗಳು ಊಟಕ್ಕೆ ಸೇರಿದ್ದು. ಊಟ ಮಾಡೋದು ತಪ್ಪ?
ಊಟ ಮಾಡೋದು ತಪ್ಪಲ್ಲ ಸರ್, ಒಟ್ಟೊಟ್ಟಿಗೆ ಡೆಲ್ಲಿಗೆ ಹೋಗ್ತಿದ್ದಾರಲ್ಲ.
ಹೌದು, ರಾಜಕೀಯ ರಾಜಕೀಯನೂ ಮಾತಾಡಿರ್ತೀವಿ, ಸರ್ಕಾರದಲ್ಲಿ ಮಂತ್ರಿಗಳಿದ್ದೀವಿ, ನಮ್ಮ ನಮ್ಮ ಇಲಾಖೆಯಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅದ್ರ ಬಗ್ಗೆ ಮಾತಾಡ್ತೀವಿ, ಹಣಕಾಸಿನ ವಿಚಾರದ್ದು ಅಲಾಟ್ಮೆಂಟ್ಗಳು, ಫಂಡಿಂಗು ಅದರದ್ದೆಲ್ಲ ಮಾತಾಡ್ತೀವಿ. ಏನೂ ಮಾತಾಡಬಾರ್ದಾ ನಾವು? ಯಾಕೆ ಇಷ್ಟೊಂದು ನಿಮಗಳಿಗೆ ಆಸಕ್ತಿ ಇದೆಯಾ ಗೊತ್ತಿಲ್ಲ ನನಗೆ. ಯಾರು, ನಾನು ನಿನ್ನೆನೂ ಹೇಳಿದ್ದೀನಿ, ಯಾರಾದರೂ ಹೈಕಮಾಂಡ್, ನಮ್ಮಲ್ಲಿ ಹೈಕಮಾಂಡ್ನಲ್ಲಿ ತೀರ್ಮಾನಗಳಾಗೋದು ನಿಮಗೆಲ್ಲ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಬಿಟ್ಟು ಏನೂ ಆಗೋದಿಲ್ಲ. ಹೈಕಮಾಂಡ್ನವರು ಯಾರೂ ಕೂಡ ಇಲ್ಲಿವರೆಗೂ ಏನೋ ಲೀಡರ್ಶಿಪ್ ಬದಲಾವಣೆ ಆಗುತ್ತೆ ಅಥವಾ ರಿಷಫಲ್ ಆಗುತ್ತೆ ಯಾರಾದರೂ ಹೇಳಿದಾರಾ? ಇವ್ರು ನಾವು ನಾವೇ ಹೇಳ್ಕೊಂಡು ಒಬ್ಬರು ಒಬ್ಬರೇ ಹೇಳಿದಾಗ ಇನ್ನೊಬ್ಬರು ನೀವು ಹೋಗಿ ಕೇಳ್ತೀರ, ಅವರೊಂದು ಹೇಳ್ತಾರೆ, ಅವ್ರನ್ನ ನೋಡಿ ಈಗ ಕೇಳಿದ್ರಲ್ಲ ಹಾಗೆ ಕೇಳ್ತೀರ.
ಅಂದರೆ ಮುಂದಿನ ಅವಧಿಗೂ ಸ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮುಂದುವರಿತಾರೆ.
ಅವರೇ ಹೇಳಿದಾರಲ್ಲ. ಸಿ, ನಾನು ಕೂಡ ಕ್ಲಾರಿಫೈ ಮಾಡಿದೆ, ನೋಡಪ್ಪ, ನಾವು ಸಿ ಎಲ್ ಪಿ ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳನ್ನು ಆರಿಸುವಂಥ ಸಂದರ್ಭದಲ್ಲಿ ನಮ್ಮ ಎ ಐ ಸಿ ಸಿಯಿಂದ ಅಬ್ಸರ್ವರ್ಸ್ ಬಂದಿದ್ದರು, ಅವ್ರ ಮುಂದೆ ನಡೆದಿದ್ದು. ಅವತ್ತೇನು ಎರಡೂವರೆ ವರ್ಷ ಅಂತ ಹೇಳಿರಲಿಲ್ಲ. ಅವತ್ತು ಮುಖ್ಯಮಂತ್ರಿ ನಾವೆಲ್ಲ ಆಯ್ಕೆ ಮಾಡೋದು, ಮುಖ್ಯಮಂತ್ರಿಗಳು ಇದ್ದಾರೆ. ಮಧ್ಯದಲ್ಲಿ ಬದಲಾಯಿಸ್ತಾರೆ, ಅದು ಮಾಡ್ತಾರೆ, ಅದು ಅದು ಅವರಿಗೆ ಬಿಟ್ಟಿರೋದು, ನಮ್ಮ ಹೈಕಮಾಂಡ್ನವರಿಗೆ. ನಾವ್ಯಾರ ಆ ಕೆಲಸ ಮಾಡೋಕ್ಕೋ ನಾವು ಬದಲಾಯಿಸೋಕ್ಕಾಗತ್ತಾ?
ಅದರಲ್ಲಿ ಆಸಕ್ತಿ ತೋರ್ತಿಲ್ಲ ಅನ್ಸುತ್ತೆ ಹೈಕಮಾಂಡ್ ಆ ಥರ.
ಯಾರು ಆ ರೀತಿ ಆ ಸಂದರ್ಭ ಬಂದರೆ ಅವ್ರು ಮಾಡ್ತಾರೆ. ಅದು ಸಂದರ್ಭ ಬಂದಾಗ ಹಿಂದೆಲ್ಲ ಮಾಡಿಲ್ವಾ?
ಹಾಂ ಹಾಂ ಬಂದಿದೆ ಅನ್ಸುತ್ತೆ ಸರ್. ಆ ಸಂದರ್ಭ ಬಂದಿದೆ ಅನ್ಸುತ್ತೆ ಸರ್.
ಬಂಗಾರಪ್ಪನವ್ರನ್ನ ಬದಲಾಯಿಸಿದ್ರು, ವೀರಪ್ಪ ಮೊಯ್ಲಿಯವರು, ಆ ಸಂದರ್ಭ ಬಂದಾಗ ಮಾಡ್ತಾರೆ ಅವರು.
ಆ ಸಂದರ್ಭ ಬಂದಿದೆ ಅನ್ಸುತ್ತೆ ಸರ್ ಈಗ.
ನನಗೇನು ಆ ರೀತಿ ಅನ್ನಿಸ್ತಾ ಇಲ್ಲ.